ಕ್ರೀಡೆ, ಸ್ಪೋರ್ಟ್ಸ್ ಅನ್ನೋದು ಒಂದು ಹವ್ಯಾಸವಾಗಿ ರೂಪುಗೊಳ್ಬೇಕು. ಪ್ರತಿದಿನ ಅವರ ಮೊದಲ ಆದ್ಯತೆ ಕ್ರೀಡೆ ಇರಬೇಕು. ಇವತ್ತು ಪ್ರಪಂಚದಲ್ಲಿ ಬಹಳಷ್ಟು ಜನ, ಅದರಲ್ಲೂ ವಿಶೇಷವಾಗಿ ಈಗ ಮೊಬೈಲ್ ಮತ್ತೆ ಸೋಷಿಯಲ್ ಮೀಡಿಯಾ ಹಾವಳಿಯಿಂದಾಗಿ ಆರೋಗ್ಯ ಕೆಡ್ತಾ ಇದೆ.
Mister Pasha sir,
ಮಕ್ಕಳು, ಯುವಕರು ಅನ್ನದೇ ಮಕ್ಕಳಿಂದ ವಯೋವೃದ್ಧರಾದಿಯಾಗಿ ಎಲ್ಲರೂ ಈ ಸೋಷಿಯಲ್ ಮೀಡಿಯಾ ಗೀಳಿಗೆ ಅಂಟ್ಕೊಂಡಿದ್ದಾರೆ.
HESCOM Tiptur, ದಯವಿಟ್ಟು ಸ್ಟೇಜ್
ಇದರಿಂದ ಅವರ ಆಸಕ್ತಿ ನಾವು ಮೊಬೈಲ್ ನಿಂದ, ಸೋಷಿಯಲ್ ಮೀಡಿಯಾದಿಂದ ಕ್ರೀಡಾಂಗಣದ ಕಡೆಗೆ ನಾವು ತರಬೇಕೀಗ. ಮೊದಲು ಒಂದು ಕಾಲ ಇತ್ತು, ನಮ್ಮ ಕಾಲದಲ್ಲಿ ಕ್ರೀಡಾಂಗಣದಿಂದ ಮಕ್ಕಳನ್ನ ಮನೆಗೆ ಕರ್ಕೊಂಡು ಹೋಗೋದು ಬಹಳ ಕಷ್ಟ ಇತ್ತು.
Mohammed Pasha sir, HESCOM Tiptur, ದಯವಿಟ್ಟು ಸ್ಟೇಜ್ ಬರಬೇಕು ಸರ್.
ಆದ್ರೆ ಈಗ ಮಕ್ಕಳನ್ನ ಕ್ರೀಡಾಂಗಣಕ್ಕೆ ಕರ್ಕೊಂಡ್ ಬರೋದು ಬಹಳ ಕಷ್ಟ ಇದೆ. ಅಂಥದ್ರಲ್ಲಿ ಇಂತಹ ಒಂದು ಒಳ್ಳೆಯ ಟೂರ್ನಮೆಂಟ್ ಮಾಡ್ತಿದ್ದೀರಿ ಅಂದ್ರೆ ಟೂರ್ನಮೆಂಟ್ ಆಯೋಜಿಸಿರುವ ಎಲ್ಲರಿಗೂ ಅಭಿನಂದನೆಗೆ ಅರ್ಹರು. ಎಲ್ಲರಿಗೂ ಶುಭಾಶಯಗಳು. ಒಂದು ರಾಜ್ಯ ಮಟ್ಟದ Ball Badminton tournament Tumkur ಲ್ಲಿ ನಡೀತಿರೋದು ಬಹಳ ಸಂತೋಷದ ವಿಚಾರ. Tumkur ಶಿಕ್ಷಣ ಕ್ಷೇತ್ರದಲ್ಲಿ ಹಾಗೂ ಕ್ರೀಡೆಯಲ್ಲಿ ವಿಶೇಷವಾಗಿ ಖೋಖೋ, Ball Badminton ಹಾಗೂ ಈಗ ಮಹಾತ್ಮ ಗಾಂಧಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಂಗಣ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ, ಸನ್ಮಾನ್ಯ ಗೃಹ ಸಚಿವರ ಒಂದು ಮುಂದಾಳತ್ವದಲ್ಲಿ ಏರ್ಪಟ್ಟಿರೋದು, ಕ್ರೀಡಾಂಗಣ ನಿರ್ಮಾಣ ಆಗಿರೋದು, ಇದು ಬಹಳ ಒಂದು ಈ ಒಂದು ಪ್ರದೇಶಕ್ಕೆ, ಇಲ್ಲಿಯ ಕ್ರೀಡಾಪಟುಗಳಿಗೆ ಒಂದು ಉತ್ತೇಜನ ಕೊಡ್ತಕ್ಕಂತ ವಿಷಯ. ಅದರಲ್ಲಿ ಇವತ್ತು ಕಲ್ಪತರು ಒಂದು ತಂಡದಿಂದ, ಈ ಒಂದು ಸಂಘದಿಂದ ರಾಜ್ಯ ಮಟ್ಟದ Ball Badminton tournament ಅನ್ನ ಆಯೋಜಿಸಿದ್ದಾರೆ. ಬಹಳಷ್ಟು ಒಳ್ಳೊಳ್ಳೆ ರಾಜ್ಯ ಮಟ್ಟದ ತಂಡಗಳು ಇಲ್ಲಿ ಬಂದಿವೆ. ನಾನು ಸಹಿತ ಈ ಕ್ರೀಡೆಯನ್ನ ಬಹಳ ಹತ್ತಿರದಿಂದ ನೋಡ್ತಾ ಇದ್ದೀನಿ. ಬಹಳ ಉತ್ತಮವಾದ ಕ್ರೀಡೆ. ನಾನು ಕರ್ನಾಟಕ ರಾಜ್ಯ ಪೊಲೀಸ್ನಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರೋದ್ರಿಂದ ಈ ಕ್ರೀಡೆ ಇದನ್ನು ಸಹಿತ ಪೊಲೀಸ್ ಅಲ್ಲಿ ಈ ಕ್ರೀಡೆಯನ್ನ ಇನ್ವಾಲ್ವ್ ಮಾಡಬೇಕು. ಹಾಗಾಗಿ ಪೊಲೀಸರಿಗೆ ಮತ್ತು ಸಾರ್ವಜನಿಕರಿಗೆ ಇಬ್ಬರಿಗೂ ಒಂದು ಒಳ್ಳೆಯ ಬಾಂಧವ್ಯ ಬೆಳೀತದೆ, ಮತ್ತೆ ಸಮಾಜದ ಆರೋಗ್ಯ ವೃದ್ಧಿನೂ ಆಗುತ್ತೆ. ಈಗ ಇತ್ತೀಚೆಗಷ್ಟೇ ನಾವು ಕಳೆದ ವರ್ಷ ನಮ್ಮ ಹಸೀಬುಲ್ಲಾ ಅವರು ನಮ್ಮ ಕರ್ನಾಟಕ ರಾಜ್ಯ ಮೀಸಲು ಪಡೆ 12ನೇ ಪಡೆಯಲ್ಲಿ ಒಂದು ವನ ಮಹೋತ್ಸವ ಹಾಗೂ ಈ ಒಂದು ಕ್ರೀಡೆಯನ್ನ ಅಲ್ಲಿ ಡೆಮಾನ್ಸ್ಟ್ರೇಷನ್ ಅನ್ನ ಕೊಟ್ಟು ಎಲ್ಲರಿಗೂ, ಪೊಲೀಸ್ ಕ್ರೀಡಾಪಟುಗಳಿಗೂ ಪ್ರೋತ್ಸಾಹದಾಯಕವಾಗಿ ರ್ಯಾಕೆಟ್ಗಳನ್ನೆಲ್ಲ ವಿತರಿಸಿದ್ರು. ಆ ಕ್ರೀಡೆ ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ಇದಕ್ಕೆ ಪ್ರಚಾರ ಸಿಗ್ಬೇಕು, ಸಹಕಾರ ಸಿಗ್ಬೇಕು, ಮತ್ತೆ ಸ್ಪಾನ್ಸರ್ ಸಿಗ್ಬೇಕು. ಹೀಗೆ ಇದೆಲ್ಲ ಆದಾಗ ನಮ್ಮ ಕ್ರೀಡೆಯ ಮುಖಾಂತರ ಸಮಾಜದ ಅಭಿವೃದ್ಧಿನೂ ಆಗತ್ತೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಮುಂದಿನ ಸ್ಪೋರ್ಟ್ಸ್ ಎಷ್ಟು ಮಹತ್ವ ಅನ್ನೋದನ್ನ.
ಕ್ರೀಡೆ, ಸ್ಪೋರ್ಟ್ಸ್ ಅನ್ನೋದು ಒಂದು ಹವ್ಯಾಸವಾಗಿ ರೂಪುಗೊಳ್ಬೇಕು. ಪ್ರತಿದಿನ ಅವರ ಮೊದಲ ಆದ್ಯತೆ ಕ್ರೀಡೆ ಇರಬೇಕು. ಇವತ್ತು ಪ್ರಪಂಚದಲ್ಲಿ ಬಹಳಷ್ಟು ಜನ, ಅದರಲ್ಲೂ ವಿಶೇಷವಾಗಿ ಈಗ ಮೊಬೈಲ್ ಮತ್ತೆ ಸೋಷಿಯಲ್ ಮೀಡಿಯಾ ಹಾವಳಿಯಿಂದಾಗಿ ಆರೋಗ್ಯ ಕೆಡ್ತಾ ಇದೆ.
ಮಿಸ್ಟರ್ ಪಾಷಾ ಸರ್,
ಮಕ್ಕಳು, ಯುವಕರು ಅನ್ನದೇ ಮಕ್ಕಳಿಂದ ವಯೋವೃದ್ಧರಾದಿಯಾಗಿ ಎಲ್ಲರೂ ಈ ಸೋಷಿಯಲ್ ಮೀಡಿಯಾ ಗೀಳಿಗೆ ಅಂಟ್ಕೊಂಡಿದ್ದಾರೆ.
ಬೆಸ್ಕಾಂ ತಿಪಟೂರು, ದಯವಿಟ್ಟು ಸ್ಟೇಜ್
ಬರೀ ಊಟ ಮಾಡೋದು ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಇರೋದು, ಮೊಬೈಲ್ ಅಲ್ಲಿ ಇರೋದು, ಇದರಿಂದಾಗಿ ಆರೋಗ್ಯ ಕೆಡ್ತಾ ಇದೆ. ಸ್ಥೂಲಕಾಯ ಅಂದ್ರೆ ಒಬೆಸಿಟಿ ಜಾಸ್ತಿ ಆಗ್ತಾ ಇದೆ.
ಮಹೇಂದ್ರ ಅವರು, ಕ್ರಿಯೇಟಿವ್ ಆರ್ಟ್ಸ್ ಮಾಲೀಕರಾದಂತಹ ಮಹೇಂದ್ರ ಅವರು ದಯವಿಟ್ಟು ಸ್ಟೇಜ್ ಬರಬೇಕು.
ಸೊ ಇದೆಲ್ಲ ಇರೋದ್ರಿಂದ ಈಗೆಲ್ಲ ಇಲ್ಲಿ ನಾವು ನೋಡ್ತಾ ಇದೀವಿ, ಎಷ್ಟೋ ಮಕ್ಕಳು, ಎಲ್ಲಾ ವರ್ಗದ ವಯಸ್ಸಿನ ಕ್ರೀಡಾಪಟುಗಳು ಆಡ್ತಾ ಇದ್ದಾರೆ.
ಮಿಸ್ಟರ್ ಮಯಾಂಕ್.
ಇದರಿಂದ ಅವರ ಆಸಕ್ತಿ ನಾವು ಮೊಬೈಲ್ ನಿಂದ, ಸೋಷಿಯಲ್ ಮೀಡಿಯಾದಿಂದ ಕ್ರೀಡಾಂಗಣದ ಕಡೆಗೆ ನಾವು ತರಬೇಕೀಗ. ಮೊದಲು ಒಂದು ಕಾಲ ಇತ್ತು, ನಮ್ಮ ಕಾಲದಲ್ಲಿ ಕ್ರೀಡಾಂಗಣದಿಂದ ಮಕ್ಕಳನ್ನ ಮನೆಗೆ ಕರ್ಕೊಂಡು ಹೋಗೋದು ಬಹಳ ಕಷ್ಟ ಇತ್ತು.
ಮೊಹಮ್ಮದ್ ಪಾಷಾ ಸರ್, ಬೆಸ್ಕಾಂ ತಿಪಟೂರು, ದಯವಿಟ್ಟು ಸ್ಟೇಜ್ ಬರಬೇಕು ಸರ್.
ಆದ್ರೆ ಈಗ ಮಕ್ಕಳನ್ನ ಕ್ರೀಡಾಂಗಣಕ್ಕೆ ಕರ್ಕೊಂಡ್ ಬರೋದು ಬಹಳ ಕಷ್ಟ ಇದೆ. ಅಂಥದ್ರಲ್ಲಿ ಇಂತಹ ಒಂದು ಒಳ್ಳೆಯ ಟೂರ್ನಮೆಂಟ್ ಮಾಡ್ತಿದ್ದೀರಿ ಅಂದ್ರೆ ಟೂರ್ನಮೆಂಟ್ ಆಯೋಜಿಸಿರುವ ಎಲ್ಲರಿಗೂ ಅಭಿನಂದನೆಗೆ ಅರ್ಹರು.